ಕಳಿಸಿ ತೊಂದರೆಗಳು ಇರ್ಬೋದಿಲ್ಲ ಅಂತ ಹೇಳಿ ಅದು ಕ್ರಮೇಣ ಆಗಿರ್ತಕ್ಕಂಥ ವಿಚಾರ. ಆದ್ರೆ ಅದನ್ನು ಸರಿಪಡಿಸ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಹಣಕಾಸು ವ್ಯವಸ್ಥೆ ಇರ್ಬೋದು ನಮ್ಮ ಸರ್ಕಾರ ಬಂದ ಮೇಲೆ. ಯಾಕಂದ್ರೆ ಹಿಂದೆ ಏನ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಬಜೆಟ್ ಅಲ್ಲಿ ಒಂದೇ ಬಾರಿಗೆ ಅತಿಥಿ ಶಿಕ್ಷಕರನ್ನ ಐವತ್ತು ಒಂದು ಸಾವಿರ ಅತಿಥಿ ಶಿಕ್ಷಕರನ್ನ ಒಂದೇ ಬಾರಿಗೆ ಕೊಟ್ಟಿರ್ತಕ್ಕಂಥದ್ದು ದಾಖಲೆಯನ್ನ ನಾನು ನೆನಪನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾವು ಬಂದ್ಮೇಲೆ ಹದಿಮೂರು ಸಾವಿರ ಟೀಚರ್ಸ್ ನ ಈಗಾಗ್ಲೇ ಅವರು ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಈಗಾಗ್ಲೇ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ ಇಡೀ ರಾಜ್ಯದಲ್ಲಿ ಅನುದಾನಿತ ಶಾಲೆ ಮತ್ತೆ ಸರ್ಕಾರಿ ಶಾಲೆ ಎರಡೂ ಸೇರಿದ್ರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟ್ ಈಗ ಪ್ರಗತಿಯಲ್ಲಿ. ಆ ಕೆಲಸ ಕಾರ್ಯಗಳಲ್ಲೂ ಕೂಡ ನಮಗೆ ಆದೇಶವನ್ನು ಕೊಟ್ಟು ಆ ಪ್ರಕ್ರಿಯೆಯಲ್ಲೂ ಕೂಡ ನಾವಿದ್ದೀವಿ. ಅದಕ್ಕೆ ಗುಣಮಟ್ಟಕ್ಕೆ ಈ ವರ್ಷದಿಂದ ಹೋದ ವರ್ಷನೂ ನಾವು ಮಾಡಿದ್ವಿ, ಆದ್ರೆ ಹೆಚ್ಚು ಒತ್ತನ್ನ ಶಿಕ್ಷಣಕ್ಕೆ ನಾವು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಸುಮಾರು ಬಜೆಟ್ ಅಲ್ಲಿ ಬರೀ ಐನೂರು ಕೆ ಪಿ ಎಸ್ ಶಾಲೆ ಹೇಳಿದ್ರು ಸ- ಮ- ಮಾನ್ಯ ಮುಖ್ಯಮಂತ್ರಿಗಳು. ಆದ್ರೆ ವಿವಿಧ ಇಲಾಖೆಗಳ ಎಲ್ಲ ಸಹಕಾರದಿಂದ ದಾಖಲೆ ರೀತಿಯಲ್ಲಿ ನಾವು ಒಂಬೈನೂರು ಶಾಲೆಗಳನ್ನ ಕೆ ಪಿ ಎಸ್ ಆಗಿ ಮೇಲ್ದರ್ಜೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ, ಒಂದೊಂದು ಶಾಲೆಯಲ್ಲಿ ಒಂದು ಸಾವಿರದ ಇನ್ನೂರು ಮಕ್ಕಳು ಕಲಿಕೆಯನ್ನ ಮಾಡತಕ್ಕಂಥದ್ದು ಕೆಲಸವನ್ನ ಇವತ್ತು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಸಹಕಾರದಿಂದ, ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಮಾಡಿ ನಮ್ಮ ವಿದ್ಯಾಭ್ಯಾಸಕ್ಕೆ, ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಸಹಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ.
ಸೊ ನೋಡಿರ್ಬೋದಿಲ್ಲ ವಿಡಿಯೋ ವೀಕ್ಷಕರೇ, ಉದ್ಯೋಗ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಕೊಟ್ಟ ಶಿಕ್ಷಣ ಸಚಿವರು ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಶೀಘ್ರದಲ್ಲೇ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಅನ್ನು ನೀಡಿದ್ದಾರೆ. ಮಾಹಿತಿ ಇಷ್ಟದಲ್ಲಿ please like, share and subscribe to my channel ವೀಕ್ಷಕರೇ. Thank you.